ಟೀಚರ್ ಹುದ್ದೆಯಿಂದ ಹೊರಗೆ ಬರಕ್ ನಾ ತಗೊಡ್ಕೊಂಡ್ ಟೈಮ್ ಹದಿನೈದು ವರ್ಷ, fifteen year, because comfort zone. ಇದು ನಿಮ್ಮ ತಲೆಯಲ್ಲಿರಲಿ. ನಾನು ತಪ್ಪು ಮಾಡಿದ್ದೀನಿ, ನನ್ನ ತಪ್ಪನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಒನ್ಸ್ ಕಂಫರ್ಟ್ ಝೋನ್ ಎಂಟ್ರಿ ಆದ್ವಿ ಅಂದ್ರೆ ಸಾಕು, ಲೈಫ್ ಮಜಾ ಇದೆ ಅನ್ಸಕ್ ಸ್ಟಾರ್ಟ್ ಆಗತ್ತೆ. ಆ ಮಜದಿಂದ ಹೊರಗೆ ಬಂದ್ರೆ ಇನ್ನೂ ಮಜಾ ಇದೆ ಅಂತ ನಿಮಗೆ ಗೊತ್ತಿರಲ್ಲ. ಡ್ರ್ಯಾಗನ್ ಫ್ಲೈ ಅಂತ ಒಂದು ಚಿಟ್ಟೆ ಕತೆ ಗೊತ್ತಿರ್ಬೋದು ನಿಮಗೆ. ಆ ಚಿಟ್ಟೆ ಕೊಳಚೆ ಒಳಗೆ ಬೆಳೆಯುತ್ತದು. ಕೊಳಚೆ ಒಳಗೆ ಬೆಳೆದು ಏನೋ ಕಷ್ಟಪಟ್ಟು ಮೇಲಕ್ಕೆ ಬಂದು ಅದು ಹಿಂಗೆ ಅನ್ಕೊಂಡು ನೋಡ್ಕೊಳ್ಳೋದು ತನಗೆ ರೆಕ್ಕೆ ಇದೆ ಅಂತ. ಒಂದ್ಸರಿ ಹಿಂಗ್ ಕೊಡುವಿ ಹಿಂಗ್ ನಿಲ್ತು ಅಂದ್ರೆ ಹಾರಕ್ ಸ್ಟಾರ್ಟ್ ಮಾಡುತ್ತದು. ಪ್ರಪಂಚ ಎಲ್ಲ ನೋಡ್ಕೊಂಡ್ ಬರುತ್ತೆ. ನೋಡ್ತಾ ಇರ್ಬೇಕಾದ್ರೆ ಕೆಳಗಡೆ ಅಲ್ಲಿ ಮತ್ತೆ ಕೊಳಚೆ ಇದೆ, ತನ್ನ ಸ್ನೇಹಿತರು ತನ್ನ ಸಹೋದರ ಸಹೋದರಿಯರು ಇದ್ದಾರೆ. ವಾಪಸ್ ಹೋಗೋಣ ಅಂದ್ರೆ ಹೋಗಕ್ಕಾಗತ್ತಾ ಆಗಲ್ವಾ? ಆಗತ್ತಾ ಆಗಲ್ವಾ? ಆಗಲ್ಲ. ಯಾಕೆಂದ್ರೆ ಹೋದ್ರೆ ಇದರ ರೆಕ್ಕೆಗಳು ನೆಂದು ಮತ್ತೆ ಅಲ್ಲೇ ಸೇರ್ಕೊಂಡ್ಬಿಡುತ್ತೆ. ಹಾಗ ಒಂದು ಸರಿ ನೀವು ರೆಕ್ಕೆ ಬಿಚ್ಚಿ ನೋಡ್ರಿ, ನಿಮ್ ಪವರ್ ಏನು ಅಂತ ಅರ್ಥ ಆಗತ್ತೆ. ರೆಕ್ಕೆ ಬಿಚ್ಚಿ ನೋಡೋದೇನು ಅಂತ ಅಂದ್ರೆ, ಸ್ಪೈಡರ್ ಮ್ಯಾನ್ ಫಿಲಮಲ್ಲಿ ಒಂದು ಮೂವಿ ನಲ್ಲಿ ಒಂದು ಡೈಲಾಗ್ ಇದೆ. ಏನದು ಡೈಲಾಗ್ ಅಂತ ಅಂದ್ರೆ, great power great power comes with great responsibility. Great power comes with great responsibility. This is a bless and this is a curse ಅಂತ ಹೇಳ್ತಾರಲ್ಲಿ. ಆ ಪಾತ್ರ ಹೇಳುತ್ತೆ, ಇದು ಒಂದು ಆಶೀರ್ವಾದ ಕೂಡ ಹೌದು, ಒಂದು ಶಾಪ ಕೂಡ ಹೌದು ಅಂತ. ಇಷ್ಟು ಜನ ಇಲ್ಲೇನು ಒಂದು ಒಂದೂವರೆ ಸಾವಿರ ಎರಡು ಸಾವಿರದವರೆಗೂ ಯುವಕ ಯುವತಿಯರು ಸೇರಿದಿರಲ್ಲ, ನಿಮ್ಮೆಲ್ಲರಿಗೂ ಗ್ರೇಟ್ ಪವರ್ ಇದೆ. ಆ ಗ್ರೇಟ್ ಪವರ್ ಬ್ಲೆಸ್ಸ ಕರ್ಸ ಶಾಪನ ವರವ ಅನ್ನೋದು ಡಿಸೈಡ್ ಮಾಡ್ಬೇಕಾಗಿರೋದು ಯಾರು ಅಂದ್ರೆ ನೀವೇ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬೇಕಿದ್ರೆ ನೀವು ಒಬ್ಬ ಈಗ ಮುಗಿದ ನಂತರ ಒಂದಿಷ್ಟು ಹುಡುಗರು ಬರ್ರಿ, ಸರ್ ನಾನು ಹಿಂಗೆ ಆಗ್ಬೇಕು ಅನ್ಕೊಂಡಿದ್ದೀನಿ ಅಂತ ಪ್ರಾಮಿಸ್ ಮಾಡ್ಬೇಕು. ನಿನ್ ಏಜ್ ಹೇಳ್ಬೇಕು, ಪ್ರಾಮಿಸ್ ಮಾಡ್ಬೇಕು. ವಿತಿನ್ ನಾನು ಟಾರ್ಗೆಟ್ ಕೊಟ್ಟಿದ್ದ ಏಜ್ ಒಳಗಡೆ ಆ ಹುದ್ದೆಗೆ ಹೋಗಿ ಮುಟ್ತೀರಾ ನೀವು. ಅಷ್ಟು ಶಕ್ತಿ ನಿಮ್ಮೊಳಗಿದೆ. ಬಟ್ ನೀವೇನ್ ಮಾಡ್ತೀರಾ, ನಾವೇನು ಅಂತಾನೆ ಅರ್ಥ ಮಾಡ್ಕೊಳ್ಳೋದಿಲ್ಲ. That is a problem. ನಾನು ಆ ಇಷ್ಟು ಸಣ್ಣ ಮೊಬೈಲಲ್ಲಿ ಬಂದೇ ಕರ್ನಾಟಕದಲ್ಲಿ ಸುಮಾರು ಈಗ ನಾನು ಭಾವಿಸ್ತಾ ಇರೋದು ಒಂದು ಇಪ್ಪತ್ತು ಮೂವತ್ತು ಸಾವಿರ ಹುಡುಗರ ಜಾಬ್ ತಗೊಳೋಕೆ ಹೆಲ್ಪ್ ಮಾಡಿ ಅಂತ ಅನ್ಕೊಂತಾ ಇದ್ದೀನಿ. ಡೌಟ್ ಇದ್ರೆ ಒಂದು ಚೆಕ್ ಮಾಡೋಣ, ಇಲ್ಲೇ ನಿಮಗೆ ಡೌಟ್ ಅನ್ಸಿರ್ಬೋದು, ಅದೇನು ಇವರಿಗುರೇ ಅನ್ಕೋತಾರೆ ಅಂತ. ಸಾಧನ ವಿಡಿಯೋ ನೋಡಿ ನನಗೆ ಜಾಬ್ ಆಗಿದೆ ಅನ್ನೋರು ಇಲ್ಲಿ ಯಾರು ಇದ್ರೆ ಕೈ ಎತ್ಬೋದು. ಒಂದು, ಓಕೆ, ಎರಡು, ಮೂರು, ನಾಲ್ಕು. ಓಕೆ ನೋಡ್ರಿ, ಹಾಸನದ ಇಷ್ಟೇ ಸಣ್ಣ ಆಡಿಟೋರಿಯಂ ಅಲ್ಲಿ ವಿಡಿಯೋ ನೋಡೋ ಪಾಯಿಂಟ್ ಆದವ್ರು ನಾಲ್ಕಿದ್ದಾರೆ. ಸಾಧನ ವಿಡಿಯೋದಿಂದ T E T, G P S R ಇಂಥವೆಲ್ಲ ಪಾಸ್ ಮಾಡಿದೀವಿ ಅನ್ನೋರು ಕೈ ಎತ್ಬೋದು.
ನೋಡಿ, ಮತ್ತೊಂದಿಷ್ಟು ಕೈ ಎತ್ತುತ್ತಾ ಇದ್ದಾರೆ. ಸಣ್ಣ ವಿಡಿಯೋ ನೋಡಿಕೊಂಡು ಇಷ್ಟು ಕೈ ಎತ್ತುತ್ತಾರೆ ಅಂದ್ರೆ, ಮುಖಾಮುಖಿ ನಿಮ್ಮನ್ನು ಕೂರಿಸ್ಕೊಂಡು ಟ್ರೈನ್ ಅಪ್ ಮಾಡಿದ್ರೆ ನಿಮ್ಮ ಲೈಫ್ ಹೆಂಗ್ ಚೇಂಜ್ ಆಗ್ಬೋದು. ಇದನ್ನ ಮಂಜುನಾಥ್ ಒಬ್ಬರೇ ಮಾಡ್ತಾರೆ ಅಂತಲ್ಲ. ನಾನು ಯಾಕೆ ಎಲ್ಲಿ ಕರೆದ್ರೂ ಹೋಗ್ತೀನಿ ಅಂತ ಅಂದ್ರೆ, ನಿಮ್ಗೇನು ಒಂದು ಭಾವನೆ ಇದೆ ಅಂದ್ರೆ, ಕೋಚಿಂಗ್ ಸೆಂಟರ್ಗಳು ಡೆಲ್ಲಿಯಲ್ಲಿದೆ, ಬೆಂಗಳೂರಲ್ಲಿದೆ, ಧಾರವಾಡದಲ್ಲಿದೆ, ಅಲ್ಲಿಗೆ ಹೋದ್ರೆ ಮಾತ್ರ ನಾವು Success ಕಾಣ್ತೀವಿ ಅಂತ ನಿಮ್ಮ ತಲೆಯಲ್ಲಿದೆಯಲ್ಲ, ಅದನ್ನ ಫಸ್ಟ್ ತೆಗಿಬೇಕು. ಕೋಚಿಂಗ್ ಸೆಂಟ್ರಲ್ಲಿ ಇನ್ನೇನು ಹೇಳ್ಕೊಡಲ್ಲ, ನಿಮಗೆ ಏನ್ ಬೇಕೋ ಅದನ್ನ ಕ್ಲೀನ್ ಮಾಡ್ತಾರಷ್ಟೇ, ಫಿನಿಶಿಂಗ್ ಕೊಡ್ತಾರೆ. ಆ ಫಿನಿಶಿಂಗ್ ಕೊಡೋ ಸೆಂಟ್ರು ಹಾಸನದಲ್ಲೂ ಇರ್ಬೋದು, ಶಿವಮೊಗ್ಗದಲ್ಲೂ ಇರ್ಬೋದು, ಕೊಪ್ಪಳದಲ್ಲೂ ಇರ್ಬೋದು, ಬಾಗಲಕೋಟೆಲ್ಲೂ ಇರ್ಬೋದು. ಅದಕ್ಕೋಸ್ಕರ ನಾನು ತುಂಬಾ ಖುಷಿಯಾಗಿ ಅಕ್ಷರ ಇನ್ಸ್ಟಿಟ್ಯೂಟಿಂದ ಕರೆದಾಗ ನಾನು ಫಸ್ಟು ಒಂದೇ ಮಾತಿಗೆ ಒಪ್ಕೊಂಡು ಯಾಕೆ ಬಂದಿದ್ದೀನಿ ಅಂತ ಅಂದ್ರೆ, ಆ ಮೂರು ಸೆಂಟ್ರ್ ಏನು ಹೇಳ್ದಲ್ಲ, ಧಾರವಾಡ, ಬೆಂಗಳೂರು ಆ್ಯಂಡ್ ಡೆಲ್ಲಿ, ಈ ಸಿಂಡ್ರೋಮ್ ಅನ್ನ ತಲೆಯಿಂದ ತೆಗೀರಿ. ಗುರುಗಳಿಗೆ ನೀವು ಅಲ್ಲಿಗೆ ಹೋಗ್ಬೇಕು ಅಂತ ಇಲ್ಲ, ಗುರುಗಳು ಇಲ್ಲೇ ಇರ್ತಾರೆ. ಶಂಕರಪ್ಪ ಎನ್ನೋರ್ ಪಾಠ ಸ್ಟಾರ್ಟ್ ಆದ್ರೆ, ನಮ್ಮ ವಿಜಯಭವದಲ್ಲಿ ಒಂದು ಪಾಠ ಮಾಡಿಸ್ತೀವಿ, ಇವ್ರು ಹಿಸ್ಟ್ರಿ ಪಾಠ ಮಾಡ್ತಾರೆ ಒಂದು ಇಷ್ಟ ಇತಿಹಾಸದ್ದು. ಎಷ್ಟು ಶಾಕ್ ಆಯ್ತು ಕರ್ನಾಟಕ ಅಂದ್ರೆ, ನೀವು ನೋಡಿರ್ಬೋದು, ಯಾವುದೋ ಮೂವಿ ಟ್ರೈಲರ್ ರಿಲೀಸ್ ಆದ್ರೆ ಲಕ್ಷಗಟ್ಟಲೆ ವಿಭಾಗ ನೋಡಿರ್ಬೋದು. ನಾನೇ ಶಾಕು, ಸಣ್ಣ ಚಾನಲ್ ಅದು Vijayi_Bhava, Sadhana Academy ಇಲ್ಲ, ಹಿಸ್ಟ್ರಿ ಪಾಠ ಸರ್ದ್ ಬಿಟ್ರೆ ವಿತಿನ್ ಟೂ ಡೇಸಲ್ಲಿ ಒಂದ್ ಲಕ್ಷ ನೋಡಿದಾರೆ ಜನ, ಒಂದ್ ಲಕ್ಷ ವ್ಯೂಸ್. ಈಗಾಗಲೇ ಹತ್ತು ಲಕ್ಷ ಹತ್ತತ್ರ ಬಂದಿದೆ ಅದು. That means ನೀವು ಗುರುಗಳು ಎಲ್ಲೋ ಇದ್ದಾರೆ ಅಂತ ಹೋಗೋದಲ್ಲ. Akshara Academy take a good decision. ಪ್ರತಿ ಡಿಸ್ಟಿಕ್ಕಲ್ಲಿ ಇರಬೇಕು. ನಂದು ಇನ್ನೂ ಒಂದು ಆಸೆ ಇದೆ, ಪ್ರತಿ ತಾಲೂಕಲ್ಲೂ ಕೋಚಿಂಗ್ ಸೆಂಟರ್ ಇರಬೇಕು. ಆ ತಾಲೂಕಲ್ಲಿ ಹುಡುಗರಿಗೆ ಗೈಡ್ ಮಾಡಬೇಕು. ಆಟೋಮೆಟಿಕ್ಲಿ ಈ ಹುಡುಗರೆಲ್ಲ ಸಾಮಾನ್ಯ ಹುಡುಗರಾಗಿರೋರು ಅಸಾಮಾನ್ಯರಾಗಿ ಬೆಳೀತಾರೆ. ಅಂದ್ರೆ ನಿಮಗೆ police constable, S D A, F D A ಇವೆಲ್ಲ ಚೋಟ ಮೋಟ ಹುದ್ದೆಗಳು ಅನ್ಸ್ಬೋದು ನಿಮಗೆ. ಬಟ್ ಎಷ್ಟು ಪವರ್ಫುಲ್ ಇರುತ್ತೆ ಅಂತ ಅಂದ್ರೆ you can't believe. ಈಗ ರಾತ್ರಿ ಒಬ್ಬ ಹುಡುಗಿ ಹೋಗ್ತಾ ಇದ್ದಾಳೆ ರೋಡಲ್ಲಿ, ಮೆಜೆಸ್ಟಿಕ್ ಬಳಿ ಎಲ್ಲೋ ಸೈಡಲ್ಲಿ, ನಾಲ್ಕು ಜನ ಆ ಹುಡುಗಿನ ಎಳ್ಕೊಂಡು ಹೋಗಕ್ ಬಂದಿದ್ದಾರೆ. ಫೋರ್ ಮೆಂಬರ್ಸ್ ಕೈ ಹಿಡ್ದಿದ್ದಾರೆ, ಎಳಿತಾ ಇದ್ದಾರೆ, ಎಳಿತಾ ಇದ್ದಾರೆ. ಕೂಗಿದ್ಲು. ಕೂಗಿದ ಟೈಮಲ್ಲಿ ಅಲ್ಲಿ I P S officer ಇರಲ್ಲ, ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಇರಲ್ಲ, ಅಲ್ಲಿ ಇನ್ಸ್ಪೆಕ್ಟರ್ ಇರಲ್ಲ. ಅಲ್ಲಿ ಹತ್ತಿರದಲ್ಲಿ ಯಾರಿರ್ತಾರೆ ಅಂದ್ರೆ ಕಾನ್ಸ್ಟೇಬಲ್ ಇರ್ತಾರೆ. ಆ ಕಾನ್ಸ್ಟೇಬಲ್ ಓಡ್ ಬಂದು ನಾಲ್ಕು ಜನ ಓಡಿಸಿ ಆ ಹುಡುಗಿನ ಕಾಪಾಡಿದ್ರು ಅಂದ್ರೆ ಒಂದು ಜೀವವನ್ನ ಕಾಪಾಡೋದು. ಒಂದು ಜೀವ ಕಾಪಾಡುವ ಕ್ರೆಡಿಟ್ ಯಾರಿಗೆ ಸಿಕ್ತು ಅಂದ್ರೆ ಆ ಪೊಲೀಸ್ ಕಾನ್ಸ್ಟೇಬಲ್ ಡ್ರೆಸ್ಸಿಗೆ ಸಿಕ್ತು, ಆ ವ್ಯಕ್ತಿಗೆ ಸಿಕ್ತು. ಹಾಗಾಗಿ ಯಾವುದೇ ಹುದ್ದೆಗಳನ್ನ ಸಣ್ಣದು ದೊಡ್ಡದು ಅಂತ ನೋಡೋದನ್ನ ಬಿಡ್ರಿ. ಸಣ್ಣದು ದೊಡ್ಡದು ನೋಡೋದು ನಾಡಲ್ಲ ನಮ್ದು. ನಮಗ್ ಕಲ್ಸ್ಕೊಟ್ಟಿರೋದು ಬಸವಣ್ಣನವರು ಕಾಯಕವೇ ಕೈಲಾಸ ಅಂತ. ಪ್ರತಿಯೊಂದು ಜಾಬ್ಗೂ ಅದ್ರದ್ದೇ ಡಿಗ್ನಿಟಿ ಇದೆ.
ನೀವು ಎಸ್ ಪಿಗಳು ಡಿ ಸಿಗಳು ಬಂದ್ಕೊಳ್ಳೆ ದೊಡ್ಡ ಹುದ್ದೆಗಳು ಪೊಸಿಷನ್ ಅಂತಿರಲ್ಲ, ಅವ್ರ ಕೆಳಗಡೆ ಸಬಾರ್ಡಿನೇಟ್ಸ್ಗಳು ಒಂದಿನ ಕೆಲಸ ಮಾಡಲಿಲ್ಲ ಅಂದ್ರೆ ಯಾವ ಎಸ್ ಪಿಗೂ ಯಾವುದು ಪವರ್ಸ್ ಇರಲ್ಲ. That's why ಪ್ರತಿಯೊಂದು ಜಾಬ್ಗೂ ತನ್ನದೇ ಆದ ಡಿಗ್ನಿಟಿ ಇದೆ, ಜೊತೆಗೆ ಪ್ರತಿಯೊಂದು ಜಾಬ್ಗೂ ತನ್ನದೇ ಆದ ಗ್ರೇಟ್ ಸ್ಯಾಲ್ರಿ ಇದೆ. ಇವತ್ತು ಕರ್ನಾಟಕದಲ್ಲಿ ಸಣ್ಣ ಸಣ್ಣ ಹುದ್ದೆ ಎಸ್ ಡಿ ಎ ಪಿ ಸಿಗೆ ಸೇರ್ಕೊಂಡ್ರು ಮೂವತ್ತು ಸಾವಿರ ಸಂಬಳ ಕೊಡ್ತಾರೆ, ತರ್ಟಿ ತೌಸಂಡ್. ಸ್ವಲ್ಪ ಒಳ್ಳೆ ಜಾಬ್ ಐವತ್ತು ಸಾವಿರ, ಇನ್ನೂ ಸ್ವಲ್ಪ ಒಳ್ಳೆ ಜಾಬ್ ಎಂಬತ್ತು ಸಾವಿರ, ಲಕ್ಷ. ನೀವು ಲಕ್ಷ ಅನ್ನೋದು ಕೇವಲ ಡಾಕ್ಟರ್ಸ್ ಇಂಜಿನಿಯರ್ಸ್ ದುಡಿತಾರೆ ಅಂದ್ಕೊಂಡಿದ್ರೆ ತಪ್ಪು. ಒಬ್ಬ ಗೌರ್ಮೆಂಟ್ ಎಂಪ್ಲಾಯ್ ಸಾಮಾನ್ಯದವರು ಕೂಡ ದುಡಿತಾರೆ. That's why super ಜಾಬ್ಗಳು. ನೀವು ಯಾವುದೇ ಪ್ರೈವೇಟ್ ಕಂಪ್ನಿಗೆ ಹೋದರೆ ನಿಮ್ಮ ಬಾಸ್ ಆರ್ಡ್ರ್ ಪ್ರಕಾರ ಮಾತ್ರ ಕೆಲಸ ಮಾಡಬೇಕು. But once you join government, ನಿಮ್ಗೆ ಒಂದು ನಿಮ್ಮದೇ ಆದ ಸ್ಪೆಷಲ್ ಪವರ್ ಇರುತ್ತೆ. Even in the D C office ಒಂದು ಫೈಲ್ ಎಫ್ ಡಿ ಎ ಇಂದ ಬರದೇ ಇದ್ರೆ ಡಿ ಸಿ ಅವ್ರು ಏನು ಮಾಡಕ್ ಬರಲ್ಲ. ಫೈಲ್ ಮೂವ್ಮೆಂಟ್ ಎಲ್ಲಿಂದ ಸ್ಟಾರ್ಟ್ ಆಗ್ಬೇಕು ಅಲ್ಲಿಂದಾನೇ ಸ್ಟಾರ್ಟ್ ಆಗಬೇಕು. ಅಂದ್ರೆ ಒಂದು ರಾಜ್ಯದ ಪ್ರಮುಖವಾದ ನಿರ್ಧಾರ ಒಬ್ಬ ಸಾಮಾನ್ಯ ಕ್ಲರಿಕಲ್ ಇಂದ ಸ್ಟಾರ್ಟ್ ಆಗ್ತಾ ಇರುತ್ತೆ. ಹಾಗಾಗಿ ಪ್ರತಿ ಜಾಬ್ಗೂ ರೆಸ್ಪೆಕ್ಟ್ ಕೊಡೋದು ಕಲ್ತ್ಕೊಳ್ರಿ. ನೀವು ನಂಬ್ತಿರೋ ಬಿಡ್ತಿರೋ, ಒಂದು ಕಾಲೇಜಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರ್ಬೇಕಾದ್ ನಾನು. ಏನೋ ಬ್ಲೆಸ್ ನನಗೆ ಆಶೀರ್ವಾದ, ಯಾವುದೋ ಒಬ್ಬ I A S ಅಧಿಕಾರಿ ನನ್ನ ಸ್ಪೆಷಲ್ ಆಫೀಸರ್ ಆಗಿ ಹೆಡ್ ಆಫೀಸ್ ಕರ್ಕೋತಾರೆ. ಪ್ರತಿ ವರ್ಷ ಬಜೆಟ್ ಅಲ್ಲಿ ನಾನು ಡ್ರಾಫ್ಟ್ ಮಾಡಿದ್ದು, ಏನು ಮುಖ್ಯಮಂತ್ರಿಗಳು ಬಜೆಟ್ ಓದ್ತಾರಲ್ಲ, ಆ ಬಜೆಟ್ ಅಲ್ಲಿ ಒಂದು ಪ್ಯಾರಾಗ್ರಾಫ್ ನಾನ್ ಡ್ರಾಫ್ಟ್ ಮಾಡಿದ್ದಿರತ್ತೆ. ಏನಿರತ್ತೆ, ಎರಡ್ ಸಾವಿರದ ಇಪ್ಪತ್ತೊಂದರ ಬಜೆಟ್ ತೆಗೆದ್ರೆ ಕರ್ನಾಟಕದ ಹುಡುಗರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ನೀಡಲು ನಾವು ಸಾಮರ್ಥ್ಯ ಸಾರಥ್ಯ ಅಂತ ಯೋಜನೆ ಲಾಂಚ್ ಮಾಡ್ತಾ ಇದ್ದೀವಿ, ಇದಕ್ಕೋಸ್ಕರ ಐದು ಕೋಟಿ ಕೊಡ್ತಾ ಇದ್ದೀವಿ. ಇದಿಷ್ಟು ಪ್ಯಾರ ಯಡಿಯೂರಪ್ಪನವ್ರು ಬರ್ದಿದ್ದಲ್ಲ, ಮಂಜುನಾಥ್ ಬರ್ದಿದ್ದು ಅಲ್ಲಿ ಬರ್ತಾ ಇದೆ. ಆದ್ರೆ ನೆಕ್ಸ್ಟ್ ಬಜೆಟ್ ಅಲ್ಲಿ ಮುಖ್ಯಮಂತ್ರಿ ವಿದ್ಯಾರ್ಥಿ ಮಾರ್ಗದರ್ಶಿ ಯೋಜನೆ ರಾಜ್ಯದ ಹುಡುಗರಿಗೆ ಕೊಡ್ತಾ ಇದೀವಿ. ಇಲ್ಲೂ ಕಾಂಪಿಟೇಟಿವ್ ಎಕ್ಸಾಮ್ ಟ್ರೈನಿಂಗ್ ಕೊಡ್ತೀವಿ, ಎಲ್ಲ ಹುಡುಗರಿಗೂ ಕೊಡ್ತೀವಿ, ಕೇವಲ ಕಾಲೇಜ್ ಶಿಕ್ಷಣಕ್ಕಲ್ಲ. ಇದಕ್ಕೋಸ್ಕರ ಐವತ್ತು ಕೋಟಿ ದುಡ್ಡು ತೆಗೆದಿಡ್ತಾ ಇದೀವಿ. ಈ ಬಜೆಟ್ ಅಲ್ಲಿ ಅನೌನ್ಸ್ ಮಾಡ್ತಾರೆ. ಆ ಲೈನ್ ಒಂದ್ ಅಕ್ಷರ ಬಿಡ್ದಂಗೆ ಟೈಪ್ ಮಾಡಿದ್ ಯಾವ ಕಂಪ್ಯೂಟರ್ ಅಲ್ಲಿ, ನನ್ನ ಕಂಪ್ಯೂಟರ್ ಅಲ್ಲಿ. That means ಪ್ರತಿಯೊಂದು ಹುದ್ದೆಗಳು ಕೂಡ ಪವರ್ಫುಲ್ ಹುದ್ದೆಗಳೇ. ಆ ಹುದ್ದೆಗಳಿಗೆ ನೀವು ಬಂದ್ ನೋಡ್ರಿ ರಾಜ್ಯನ ಎಷ್ಟು ಚೇಂಜ್ ಮಾಡ್ಬೋದು ಅಂತ. ಈಗ ಒಂದ್ ಕಾ ನೀವು ಉಪಯೋಗಿಸ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಇರೋದು. ಒಬ್ಬ ಸ್ಕೂಲ್ ಟೀಚರ್ ಮಹಾರಾಷ್ಟ್ರದಲ್ಲಿ, ಎಲ್ಲ ಸ್ಕೂಲ್ ಟೀಚರ್ಗಳು ದೇಶದಲ್ಲಿ ಆಫೀಸರ್ಗಳ ಪ್ರೆಷರ್ಗೆ ಕಾಲೇಜ್ಗೆ ಹೋಗಿ ಪಾಠ ಮಾಡೋದು, ಆನ್ಲೈನ್ ಟೀಚಿಂಗ್ ಮಾಡಿದ್ರೆ ಆತ ಒಬ್ಬನೇ ಊರಲ್ಲಿ ಸೈರನ್ ಹಾಕ್ತಾನೆ. ಈ ಸೈರನ್ ಹೊಡೆದ ಕೂಡಲೇ ವಿದ್ಯಾರ್ಥಿಗಳೆಲ್ಲ ಬರಬೇಕು, ಹಳ್ಳಿಗೇನು ಕೊರೋನಾ ಬಂದಿಲ್ಲ, ಬಂದ್ರು ಮಾಸ್ಕ್ ಹಾಕೊಂಡು ಪಾಠ ಮಾಡ್ತೀನಿ ನಾನು ಬರ್ರಿ ಅಂತ ಕರಿತಾನ ಅವನು. ಎಷ್ಟು ಕಾನ್ಫಿಡೆನ್ಸ್ ಅಂತ ಅಂದ್ರೆ, ಇಡೀ ದೇಶ ಲಾಕ್ಡೌನ್ ಆದಾಗ ಆತ ಸ್ಕೂಲಲ್ಲಿ ಪಾಠ ಮಾಡ್ತಾನೆ.
ಆತನ ಸ್ಕೂಲಲ್ಲಿ ಟೀಚಿಂಗ್ ನಡೆಯುತ್ತೆ, ಆ ಮಕ್ಕಳು ಇಂಗ್ಲಿಷ್ ಮಾತಾಡೋದು ಕಲಿತವೆ. ಆ ನಾಲ್ಕೈದು ತಿಂಗಳಲ್ಲಿ ಎಜುಕೇಶನ್ ರಿಫಾರ್ಮ್ ಆ ಸ್ಕೂಲಲ್ಲಿ ಆಗೋಯ್ತು. ಅವನೇನ್ ಹೇಳ್ತಾನೆ ಅಂದ್ರೆ, ನನ್ಗೆ ಯಾವ ಪ್ರೆಷರ್ ಇರಲಿಲ್ಲ, ಎಚ್ ಎಂ ಬರ್ತಾರಿಲ್ಲ, ನಾನೇ ಬಾಸು, ನಾನೆಲ್ಲ ಮಾಡ್ಕೊಂಡು ಹೋದೆ ಅಂತ. ಅವನ ಮಾತನ್ನ ಕೇಳಿಸ್ಕೊಂಡಿದ್ದು ಮಹಾರಾಷ್ಟ್ರ ಸರ್ಕಾರ ಅಲ್ಲ, ಇಂಡಿಯನ್ ಗೌರ್ಮೆಂಟ್ ಅಲ್ಲ, ಯು ಕೆನಲ್ಲಿರೋ ಒಂದು ಸಂಸ್ಥೆ ಕೇಳಿಸ್ಕೊಳತ್ತೆ, ಒಬ್ಬ ಟೀಚರ್ ಹಿಂಗೆಲ್ಲ ಮಾಡ್ಬೋದಾ ಅಂತ. ಸರಿನಪ್ಪ, ನಿನ್ಗೊಂದು ಅವಾರ್ಡ್ ಕೊಡ್ತಾ ಇದೀವಿ ಬಾ ಅಂತ ಕರೀತಾರೆ. ಆ ಅವಾರ್ಡ್ನ ವ್ಯಾಲ್ಯೂ ಏಳೂವರೆ ಕೋಟಿ ರೂಪಾಯಿ, ಸೆವೆನ್ ಪಾಯಿಂಟ್ ಫೈವ್ ಕ್ರೋರ್. ಜಗತ್ತಿನ ಬೆಸ್ಟ್ ಟೀಚರ್ ಅವಾರ್ಡ್ ತಗೋತಾರೆ ಮಹಾರಾಷ್ಟ್ರದ ಒಬ್ಬ ಗೌರ್ಮೆಂಟ್ನ ಸ್ಕೂಲ್ ಟೀಚರ್. ಅಂದ್ರೆ ಒಬ್ಬ ವ್ಯಕ್ತಿ ಒಂದ್ಸರಿ ಅಚೀವ್ ಮಾಡ್ಬೇಕು ಅನ್ಕೊಂಡ್ರೆ ಎಲ್ಲಾ ಫೀಲ್ಡಲ್ಲೂ ಅಚೀವ್ ಮಾಡ್ಬೋದು.